ಆ ಪ್ರಭುಗಳು ಊಟ ಮಾಡ್ತಿದ್ರೇನೋ?
ಯಾವಲೇವ
ಅಲ್ಲ, ಒಂದ್ ಸ್ವಲ್ಪ ಜ್ಯೂಸ್ ಕುಡಿದಿದ್ರೆ,
ಹೋಗಯ್ಯ ಸುಮ್ಮನೆ
ಅಲ್ಲ ಒಂದ್ ಸ್ವಲ್ಪ ನಾಷ್ಟ ಮಾಡಿದ್ರೆ ಚೆನ್ನಾಗಿತ್ತು.
ಜಾಡಿಸಿ ಒದ್ದು ಬಿಡ್ತೇನೆ ಮಗನೇ.
ಮನೆ ಬರ ಆಯ್ತು ನಾನೇನು
ಅಯ್ಯ ಅಪ್ಪಚ್ಚಪ್ಪನವ್ರೆ, ನೀವ ಮಾರಾಯರೆ, ನಾನು ಬೇರೆ ಯಾರನ್ನೋ ಮಾಡಿ ಮಾತಾಡಿದೆ.
ನೋಡೋ, ಯಾರೇ ಬರ್ಲಿ ಯಾರೇ ಬಿಡ್ಲಿ, ಯಾರಾದ್ರೂ ಊಟ ಮಾಡ್ತೀರಾ ತಿಂತೀರಾ ಅಂದ್ರೆ ಒಲ್ಲೆ ಅನ್ಬೇಕು,
ನೋಡಿ ಮಾರಾಯರೆ, ನಮ್ಮ ಮಾವಂದಿರು ಬಂದು ಬೂಂದಿ ತಿನ್ನಿ ಹೇಳಿ ಅಂದ್ರಿ, ಬಾಸುಂದಿ ತಿನ್ನಿ ಹೇಳಿ ಅಂದ್ರಿ, ಲಾಡು ತಿನ್ನಿ ಹೇಳಿ ಅಂದ್ರಿ ಅಂತಾರ. ಇದನ್ನೆಲ್ಲ ನೋಡಿ ನಾವು ಹೆಂಗ ಸುಮ್ಮನೆ ಇರೋದು?
ಸುಮ್ಮನೆ ಇರ್ಬೇಕು. ಇವತ್ತೊಂದ್ ದಿವ್ಸ ಎಲ್ಲ ತಡ್ಕೊಂಡಿರು, ನಾಳೆಯಿಂದ ಎಲ್ಲ ಬರೋಬ್ಬರಿ ಮಾಡ್ತೀನಿ.
ಮಾರಾಯರೆ,
ನೋಡು, ನಿಮ್ಮ ಮಾವನವ್ರ ಜೊತೆಗೆ ಮಾತಾಡಬೇಡ, ಯಾರ ಜೊತೆಗೂ ಮಾತಾಡಕ್ ಹೋಗ್ಬೇಡ.
ಆ ಬಿಡಿ ಮಾರಾಯರೆ, ಹೊಟ್ಟೆ ತುಂಬಾ ಹಸ್ತಿದೆ, ಮಾತಾಡಬೇಡ, ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ ಅಂದ್ರೆ ಇಷ್ಟಿಷ್ಟುದ್ದ ಡೈಲಾಗ್ ಬರೆದು ಕೊಟ್ಟಿದ್ದೀರಾ.
ಯಾರ
ಮೊದಲು ತಿನ್ನು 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 ಅನ್ಬೇಕು, ಆಮೇಲೆ ಒದರು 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 ಅನ್ಬೇಕು.
ಹಂಗಲ್ಲ, ನಿನಗೆ ತಿನ್ನಿಸ್ಬಿಟ್ರೆ ನಿದ್ದೆ ಮಾಡ್ಬಿಡ್ತೀಯ, ಎಲ್ಲ ಡೈಲಾಗ್ಗಳು ಮರೆತು ಬಿಡ್ತೀಯ.
ಎಲ್ಲಿ ನಿದ್ದೆ ಮಾಡ್ತೀನಿ ಮಾರಾಯ, ಹೊಟ್ಟೆಯಲ್ಲಿ ಏನಿಲ್ಲ ಇಲ್ಲ, ಬಹಳ ತ್ರಾಸ ಆಗ್ತಿದೆ ಮಾರಾಯರೆ.
ಏನು ಇಲ್ವಾ?
ನಿಂತ್ಕೊಳ್ಳಿ. ಓ, ಬಾಳೆಹಣ್ಣು ತಂದಿದ್ದೀರಾ?
ಅದು ನನಗೆ, ನಿನಗಲ್ಲ.
ಎಷ್ಟು? ಒಂದು ಐದು ಕೆಜಿ ತಂದಿದ್ದೀರಾ?
ಏನೈದು ಕೆಜಿ ನನಗದು, ನಿನಗಲ್ಲ.
ಆ ಅಯ್ಯೋ ಇಲ್ಲಿ ತಡ್ರಿ ಮಾರಾಯರೆ, ಪಾತ್ರ ಇರೋದು ನಂದು, ನೀವು ತಿಂತೀರಾ?
ಯಾರೋ ನೀ ತಿಂತೀಯಲೇ?
ಹ್ಮ್ ಇನ್ನೊಂದು ಐದಾರು ಬಾಳೆಹಣ್ಣು ಕೊಟ್ಬಿಡಿ ಸಾಕು.
ಏಯ್ ನಿನ್ನ ಇಲ್ಲ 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 ಇಲ್ಲ, ಈ ಬಾಳೆಹಣ್ಣು ನನಗ್ ಬೇಕು, ನೀನ್ ತಿನ್ನಕ್ ಹೋಗ್ಬೇಡ.
ಐ ಐದು ಕೊಡಿ ಸಾಕು. ಏ ಠಾಕೂರ್ ನೋಡಿ ಹೇಗೆ ಮಾತಾಡ್ತೀನಿ ನಾನು.
ನಿನ್ ಮಾತಾಡ.
ಸುಮ್ಮನೆ. ಹಾ, ಬಂದ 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 ಮಾರಾಯ.
ಆ ನೋಡು, ಠಾಕೂರ್ ಅವ್ರು ಬಂದಾಗ ಅವ್ರಿಗೆ ಮಾತಾಡ್ಸಕ್ಕೆ ಹೋಗ್ಬೇಡ, ನೋಡಿ ಹಾಗೆ ಸಿಟ್ಟಿಂದ ಹೋಗ್ಬಿಡು. ಹಾ ಹಾ ಹಾ
ಅಪ್ಪತ್ಯಪ್ಪ, ಏನ್ರಿ ಇದು ಅಳಿಯಂದ್ರೆ ಇಷ್ಟೊಂದು ಕೋಪವಾಗಿದ್ದಾರಲ್ರಿ?
ಆ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿತಾ ಇಲ್ರಿ. ಯಾಕೋ ನನಗೆ ಮಾವನ ಮಖ ನೋಡಕ್ ಆಗೋದಿಲ್ಲ, ಅವನ ಮಖಾನೇ ಸರಿ ಇಲ್ಲ, ಹಾಗೆ ಹೀಗೆ ಅಂತೇಳಿ ಏನೇನೋ ಅಂತಾರ್ರಿ. ಏನ್ ಮಾಡ್ತೀರಾ, ದೊಡ್ಡ ಸಂಸ್ಥಾನದವರು ಏನ್ ಅನ್ನಕ್ಕೂ ಬರೋದಿಲ್ಲ ನಮ್ಗೆ.
ಮಾವನಂತೆ ಮಾವ, ಮುಟ್ಟಾಳ, ಲಫಂಗ, ಖಗಾಕೋರ.
ಏನ್ರಿ ಇದು, ಯಾರಿಗೋ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ.
ನಿಮಗೆ ಬೈತಿದ್ದಾರೆ.
ಆ ನನಗ
ಹಾ
ಆ ಅಪ್ಪ ತೆಪ್ಪ ಸಿಗಲಿ, ಆ ಮಗನ ಸುಡಿಸಿ ಬಿಡ್ತೀನಿ.
ಹಾ
ಆನಿ ಆನಿ ಕಾಲಾಗಿ ತುಳಿಸಿ ಬಿಡ್ತೀನಿ ಆ ಮಗನ.
ಏನ್ರಿ ಇದು, ನಿಮ್ಮ ಜೀವಕ್ಕೆ ಬಂತಲ್ರಿ ಸಂಸ್ಕಾರ?
ಬಂತಲ್ರಿ, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿ ಈಗ?
ಅಯ್ಯೋ ಅಯ್ಯೋ, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಮಾವನಂತೆ ಮಾವ. ಏ ಅಪ್ಪ ತೆಪ್ಪ, ಇವರ ಅಂಥವರು ಇಂಥವರು ಅಂತ ಇಂಥ ಚಿಲ್ಲರೆ ಜನರೊಡನೆ ನಮ್ಮ ಬೀಗತನ ಮಾಡಿಸಿದೆ.
ಆ ಪ್ರಭು ಇದ್ರೆ
ಇವರ ಯೋಗ್ಯತೆ ಏನು, ನಮ್ಮ ಯೋಗ್ಯತೆ ಏನು? ಇವರಷ್ಟು ಶ್ರೀಮಂತಿಕೆ ಬರೀ ನಮ್ಮ ಕುದುರೆ ಸವಾರನಿಗಿದೆ, ಕುದುರೆ ಸವಾರನಿಗೆ.
ಅಲ್ಲ, ಈಗ ನಮ್ಮಿಂದ ತಮಗೆ ಏನಾಗಬೇಕು ಏನಿಲ್ಲ?
ನಿಮಗೆ ಗುಂಡು ಗುಂಡು ಹಾರಿಸಬೇಕು.
ಅಲ್ಲ, ಅಂತ ಅಪರಾಧ ನಮ್ಮಿಂದ ಏನಾಗಿದೆ?
ನಿಮ್ಮೊಂದಿಗೆ ನಾವು ನೆಂಟಸ್ತನ ಬೆಳೆಸಿದ್ದು ಹೇಗಾಯಿತು ಗೊತ್ತೇ?
ಹೇಗಾಗಿದೆ?
ಹಂಸ ಹಂಸ ಹಂದಿಯೊಡನೆ ನೆಂಟಸ್ತಿಕೆ ಬೆಳೆಸಿದಂತಾಯಿತು. ಸ್ವಲ್ಪವಾದರೂ ಗೌರವ, ವರ್ಚಸ್ಸು, ಟಿವಿ ಗೊತ್ತಿದೆ ಏನ್ರಿ ನಿಮಗೆ? ಛ, ಎಂಥವರ ಜೊತೆ
ಅಲ್ಲ, ಈಗ ನಮ್ಮಿಂದ ತಮಗೆ ಏನಾಗಬೇಕಂತ ಹೇಳಿದರೆ
ಏನ್ ಹೇಳ್ತಾರೆ? ಹಂಚಿಕೆಯಿಂದ ಚೊಂಚಿಯನ್ನು ನನಗೆ ಗಂಟು ಹಾಕಿಬಿಟ್ಟಿದೆ.
ಅವರನ್ನು ಕರೆದುಕೊಂಡು ನಮ್ಮ ಆಸ್ಥಾನಕ್ಕೆ ಹೋದರೆ ಅಲ್ಲಿರುವ ನಮ್ಮ ಬಂಧುಗಳಾದ ಸಪ್ಲೈಯರ್ಗಳು ಏನಂತ,
ಸರಿರಾಜರು ಸರಿರಾಜರು
ಸಪ್ಲೈಯರು ಓ ಸರಿರಾಜರು ಸರಿರಾಜರು
ಸರಿರಾಜರು ಸರಿರಾಜರು ಏನಂದ, ಅದು ಅಲ್ಲದೆ ನಮ್ಮ ಮಾಲೀಕರಾದ ವೆಂಕಟ ಸುಬ್ಬರಾಯರಾದರು ಏನಂದ,
ಮಾತೋಶ್ರೀ ಮಾತೋ
ಮಾಲೀಕರು ಓ ಮಾತೃಭಕ್ತಿ ಮಾತೃಭಕ್ತಿ.
ಮಾತೋಶ್ರೀ ಮಾತೋಶ್ರೀ ಅವರು ಅಪತ್ಯಪ್ಪ ಠಾಕೂರ್. ಹ್ಮ್
ಕೋಪ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು, ಏನೋ ಆಗೋಗಿದೆ,
ಸಮಾಧಾನ ಸಮಾಧಾನ,
ಹ್ಮ್ ಹ್ಮ್ ಸಿಂಹಾಸನ ಸಿಂಹಾಸನ
ಸುಧಾರಿಸ್ಕೊಳ್ರಿ ಸುಧಾರಿಸ್ಕೊಳ್ರಿ.
ಆಗ್ಬೋದು ಆಗ್ಬೋದು.
ಸಿಂಹಾಸನ.
ಸಿಂಹಾಸನ ಆಗಿ.
ಬನ್ನಿ, ಇದ್ರ ಮೇಲೆ ತಾವು ಆಸೀನರಾಗಬೇಕು.
ಹಾ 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 ಹಾ
ನಾವು ಇಲ್ಲಿ ಕೂರಬೇಕು.
ತಾವು
ಹಾ
ನಮ್ಮ ಆಸ್ಥಾನದಲ್ಲಿ ಎಲ್ಲವೂ ರತ್ನ ಖಚಿತವಾದ ಸಿಂಹಾಸನಗಳು.
ಖಚಿತ.
ನಿಮ್ಮ ಆಸ್ಥಾನದಲ್ಲಿ ಕಬ್ಬಣ ಕುರ್ಚಿ.
ಏ ಅಲ್ಲ ಪ್ರಭುಗಳು, ಅದಕ್ಕೂ ಎಲ್ಲ ರತ್ನಗಳು ಇದ್ವು.
ಆ
ಈ ಲಾರಿಗೆ ಅನ್ಲೋಡು ಲೋಡು ಮಾಡ್ತಿರ್ಬೇಕಾದ್ರೆ ಅತ್ಲಾಗಿತ್ಲಾಗಿ ತಾಗಿ ಎಲ್ಲ ಉದುರು ಹೋಗ್ಬಿಟ್ಟಿದಾವೆ.
ಹ್ಮ್ ಆದರೆ ಠಾಕೂರ್, ನಿನ್ನಂತೆ ಚಿಲ್ಲರೆ ಗುಣದವನು ನಾನಲ್ಲ.
ಹಾ
ಇದನ್ನು ಮೊದಲು ತಿಳಿದುಕೋ.
ಆಯ್ತು, ಆಸೀನರಾಗಿ ಆಸೀನರಾಗಿ.
ಹಾ
ಸೇವೆ ಸೇವೆ.
ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ.
ಹ್ಮ್
ಆಹಾ,
ಹ್ಮ್
ಹಾ ಅಲ್ಲ, ಈಗ ನಮ್ಮಿಂದ ಇನ್ನೇನಾಗ್ಬೇಕು ಅಂತೇಳಿ ಹೇಳಿದ್ದೆ.
ವರನಿಗೆ ಬರಬೇಕಾದ ವರದಕ್ಷಿಣೆ ಬಾಬತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ನಗದು ಬಂದು ಮುಟ್ಟಿದೆಯೇ?
ಹಾ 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 ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಎಪ್ಪತ್ತೈದು ಲಕ್ಷ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಯಾವಾಗ?
ಏ ಅವಾಗ್ಲೇನೋ ಕೊಟ್ರು.
ಇನ್ನು ವರೋಪಚಾರದ ಬಾಬತ್ತು ಎಂಬತ್ತು ಲಕ್ಷ ರೂಪಾಯಿ ನಗದು ಬಂದು ಮುಟ್ಟಿದೆಯೇ?
ಹಾ
ಆ ಮುಟ್ಟಿದೆ ಮುಟ್ಟಿದೆ.
ಹಾ ಮುಟ್ಟಿದೆ ಮುಟ್ಟಿದೆ ಮುಟ್ಟಿದೆ.
ಯಾವಾಗ ಕೊಟ್ಟಾರ?
ಅಯ್ಯೋ, ಎಲ್ಲ ಲೆಕ್ಕ ಬರ್ ಏ ಇಲ್ಲ ಇಲ್ಲ, ಎಲ್ಲ ಲೆಕ್ಕ ಬರೆದಿಟ್ಟಿದ್ದೀವಿ ನೋಡಿ.
ಏನಿದೆ ನಿನ್ನ ಮಿಸ್ ಮ್ಯಾನೇಜ್ಮೆಂಟ್? ತೋರ್ಸಾಕ್ ಬರುದಿಲ್ಲ ಅವನ್ನ.
ಹಾ ನೋಡಿ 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 ನೋಡಿ,
ಎಷ್ಟನೇದ್ ಕಲ್ತಿ ಸಾಲಿ?
ಏಳನೇ ಕ್ಲಾಸ್ ಮೂರು ಸರ್ತಿ ಪಾಸ್ ಆಗಿದ್ದು.
ಏನಿದು ಆ ಮೂಲೆಗಿಟ್ಟಿ ಮೂಲೆಗೆ ತೆಗದಿ?
ಅದು ಅಲ್ಲಿ ಕೂಡ್ಸೈತಿ, ಇಲ್ಲಿ ಕಳೆದೈತಿ.
ಆ ಹಾ, ಏನಿದು ಸ ಬಾಟ್ಲಿ ದೋ ಬಾಟ್ಲಿ, ಇನ್ನು ಬಾಟ್ಲಿ ವ್ಯವಹಾರ ಬಿಟ್ಟಿಲ್ಲ.
ಆಗಲ್ಲ ಆಗಲ್ಲ, ಅದು ನಿಮ್ಮ ಕುದುರೆಗಳಿಗೆ ಸೆಂಟ್ ಹಾಕ್ಬೇಕಲ್ಲ, ಆ ತರ.
ಆ ಹಾ, ಬೇಕು ಬೇಕು, ಅವು ಬೇಕೇ ಬೇಕು.
ಹಾ, ಅವೆಲ್ಲ ತಂದಿದ್ದೀನಿ.
ಹ್ಮ್ ತೈ ತೈ ಸಾಕ್ತೈ ಕಣ್ಣು ಉರಿತಾವ.
ಹಾ ಹಾ ಹಾ
ಏನು ನಮ್ಮ ಮನೆತನದ ಪದ್ಧತಿಯ ಪ್ರಕಾರ ಸಹಸ್ರ ಕುಂಭ ಕ್ಷೀರಾಭಿಷೇಕಕ್ಕಾಗಿ ಅಳಿಯನ ಉಡುಗೊರೆಗಾಗಿ ಏಳುನೂರು ತೊಲೆ ಬಂಗಾರ.
ಹಾ ಹಾ ಓಹೋ ಹಾ
ಏಳ್ನೂರು ತೊಲಿ.
ಆ ಅವನೇನು ಎಣಿಸ್ತೀಯಲ್ಲ ಅವನಷ್ಟ.
ಅಲ್ಲ ಇಲ್ಲ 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 ಅಲ್ಲ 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 ಆಗ್ಬೋದು ಆಗ್ಬೋದು.
ಆ ಏನ್ರಿ ಎಂತ ಪಿಂಗಾಣಿ ಸಂಸ್ಥಾನಿಕರ ಜೊತೆ ನನ್ನ ನೆಂಟಸ್ತನ ಮಾಡಿಸಿದ್ರಿ.
ಇಲ್ಲ, ಆದಷ್ಟು ಬೇಗನೆ
ಏನ್ ಮಾಡ್ತೀರಾ, ಸುಧಾರಿಸ್ಕೊಳ್ಳಿ.
ಅಷ್ಟೊಂದು ಅಷ್ಟೊಂದು ಬಂಗಾರವನ್ನು ನಾವು ಕುದುರೆ ಮಾಲಿಶ್ ಮಾಡೋರಿಗೆ ಬೋನಸ್ ಅಂತ ಒಗಿತೇವೆ ನಾವು.
ವ್ಯವಸ್ಥೆ ಮಾಡಿಬಿಟ್ಟು. ಆ ದೊಡ್ಡ ಸಂಸಾರಿಕರು ದೊಡ್ಡ ಸಂಸಾರಿಕರು ಆಗ್ಬೋದು.
ಹಾ ಹಾ
ಇನ್ನು ಅಳಿಯನ ಉಡುಗೊರೆಗಾಗಿ ಏನೋ ಬಹಳ ಕೇಳ್ಬೇಕಂತ ಮಾಡಿದ್ವಿ. ನಿಮ್ಮ ಹತ್ರ ಏನ್ ಕೇಳೋದು?
ಹಾ
ಛೆ, ಒಂದು ಎರಡ್ ನೂರು ಆನೆ,
ಆ
ಹಾ
ಎರಡ್ ನೂರು ಒಂಟೆ, ಮೂರ್ನೂರು ಕುದುರೆ, ಒಂದು ಕಿತ್ಲಿ, ಕಪ್ಪು ಬಸಿ, ದೋಸೆ, ಹಂಚು, ಚುಚುಗ, ಟೇಬಲ್ಲು, ಕುರ್ಚಿ, ಗ್ಯಾಸು, ಸ್ಟೌವು.
ಆ ಆ
ಅದು ಅದು ಅಯ್ಯಯ್ಯೋ, ಏನಂತ ಹೇಳಿದಿರಿ?
ಅದಕ್ಕೇನ್ರಿ ಇದು ಕಪ್ಪು ಬಸ್ಸಿ ಪ್ಲೇಟು ಅಂತ
ಅವೆಲ್ಲ ಬೆಳ್ಳಿ ಬಂಗಾರದ್ದು.
ಬೆಳ್ಳಿ ಬಂಗಾರದ್ದು.
ಆ ಬೆಳ್ಳಿ
ಅಂದ್ರೆ ಇವರು ಪ್ರಯಾಣ ಬಳಸ್ತಾ ಇದಾರಲ್ಲ ಊರಿಗೆ, ಆರು ತಿಂಗಳಾಗುತ್ತೆ.
ಆ
ಹೋಗ್ಬೇಕಾದ್ರೆ ದಾರಿಯಲ್ಲಿ ಅಡಿಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡಕ್ ಬೇಕಲ್ಲ ಅವೆಲ್ಲ.
ಬಂಗಾರದ ತಟ್ಟೆಯಲ್ಲಿ ಊಟ ಮಾಡತಕ್ಕವರು ನಾವು.
ಹೌದು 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 ಹೌದು.
ಒಮ್ಮೆ ಉಂಡ ತಟ್ಟೆಯಲ್ಲಿ ಇನ್ನೊಂದು ಸಾರಿ ಉಣ್ಣುವವರಲ್ಲ.
ಹಾ
ಉಂಡುಕೊಳ್ಳಿ ಹಿಂಗೆ ಒಗದು ಬಿಡ್ತೇವೆ. ಆ ಸಿಕ್ಕವರು ಪುಣ್ಯವಂತರು.
ಆಯ್ತಾಯ್ತು ಆಯ್ತು, ಆದಷ್ಟು ಬೇಗ ವ್ಯವಸ್ಥೆ ಮಾಡಿಬಿಡ್ತೀವಿ ಎಲ್ಲ.
ಎಲ್ಲ ವ್ಯವಸ್ಥೆ.
ಇನ್ನು ನಾಳೆ ನಮ್ಮ ಪ್ರಯಾಣ.
ಹಾ, ನಾಳೆ
ಆ ಹಾಗಾಗಿದ್ರೆ ಸಮಯ ತಿಳಿಸಿದ್ರೆ ಸಕುಟುಂಬ ಪರಿವಾರ ಸಮೇತರಾಗಿ ತಮ್ಮನ್ನ ಬೀಳ್ಕೊಡ್ತಾ ಇದ್ವಿ.
ಹಾ,
ಸಮಯ ತಿಳಿಸ್ಬೇಕು.
ಏನೋ ಒಂದು ಎಂಟು ಒಂಬತ್ತು ಹತ್ತು ಆಗಬಹುದು.
ಆ ಎಂಟು ಒಂಬತ್ತು ಹತ್ತು ಏನ್ರಿ ಇದು ಅಪ್ಪ ಚಪ್ಪ?
ಏನು ನನಗೂ ಅರ್ಥ ಆಗ್ಲಿಲ್ಲ ಪ್ರಭುಗಳು.
ಅಯ್ಯೋ ಅಳಿಯ ದೇವ್ರ, ಅದು ಏನಂತ ಬಿಡಿಸಿ ಹೇಳಿದ್ರೆ
ಎಂಟು ಒಂಬತ್ತು ಹತ್ತು ಅರ್ಥ ಆಗಲಿಲ್ಲ.
ಇಲ್ಲ.
ಎಂಟು ಗಂಟೆ ಒಂಬತ್ತು ನಿಮಿಷ ಹತ್ತು ಸೆಕೆಂಡಿಗೆ ಹೊರಡ್ತೇವೆ ನಾವು.
ಆ
ಹಾ,
ನೋಡ್ರಿ ಅಪ್ಪ ಚಪ್ಪ, ನೋಡ್ರಿ, ದೊಡ್ಡ ಸಂಸ್ಥಾನಿಕರು ಗಂಟೆಗೂ ನಿಮಿಷಕ್ಕೂ ಸೆಕೆಂಡ್ಸ್ಗೂ ಮಹತ್ವ ಕೊಡ್ತಾರಲ್ರಿ.
ಹಾ ಹೌದೌದು. ಹಾ ಹಾ
ಸೆಕೆಂಡಿಗೆ ಮಹತ್ವ ಕೊಟ್ಟೇವು ಅಂತ ನಾವು ಉಪವಾಸ ಕುಂತೇವು ನಾವು.
ಆ ಆಗ್ಬೋದು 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 ಎಲ್ಲ ಎಲ್ಲ.
ಆಗಬಹುದೇ? ಹಾ, ತಾವಿನ್ನು ಹೊರಡಬಹುದು.
ಹಾ ಸರಿ, ನಾವಿನ್ನು ಹೊರಟು.
ನಮಗೀಗ ವಿಶ್ರಾಂತಿ ಬೇಕು.
ಹಾ ಹಾ ನಾನೆಲ್ಲ ಮಾತಾಡ್ಸ್ಬೋದು.
ಹಾ ಆಗ್ಬೋದು ಆಗ್ಬೋದು.
ಹಾ, ನಡೆಯಿರಿ.
ಅಲ್ಲ, ಈ ಸೌಟು ಚುಚ್ಚಗ ಡಬ್ಬಣ ಅಂದ್ರಿ ಬೇಡ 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 ಬೇಡ.
ನಿಮ್ಮನ್ನು ತಿರುಗಿ ಹೆಂಗ್ ಮಾಡಿದ್ರಿ ಮನೆಯವ್ರೆ? ನೀವು ಹೇಳಿಕೊಟ್ಟಿದ್ಕಿಂತ ಮೂರು ಮಾತು
ಒಗೆದು ಬಿಡ್ತೀನಿ ತಲೆ ಮೇಲೆ.
ಅಲ್ಲೇ ಇಲ್ಲ, ಅಲ್ಲೇ ಇಲ್ಲ.
ಏನ್ ಏನ್ ಅಂತಿದ್ದು ಅಲ್ಲ, ನನ್ನ ಜೊತೆಗಾರರಾದ ಸಪ್ಲೇಯರ್ಗಳ
ಯಾಕೆ ಮೇಡಮ್? ಸಪ್ಲೈ ಅದು ಒಂದೇ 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 ತಪ್ಪು. ಅದು ಬಾಯಿ ಬಾಯಿ ತಪ್ಪಿ ಬಂದು
ಏನ್ ಒಂದೇ ತಪ್ಪು ಅಲ್ಲ, ಮಾತೋಶ್ರೀ ಅಂತ ಹೇಳಿದ್ರೆ ಮಾಲೀಕರು ಅಂತ ಹೇಳಂತೀಯ.
ಮಾತು ಸರಿ. ಎರಡೇ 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 ತಪ್ಪು, ಎರಡೇ.
ಏನ್ ಹೇಳ ಅಲ್ಲಲ್ಲಿ ಅದಲ್ಲಲ್ಲಿ ಕಪ್ಪು ಬಸಿ ಕಿತ್ಲಿ ಚುಂಚುಕ ಹಂಚು ಕೇಳ್ತೀಯಲ್ಲೋ.
ನಮ್ಮ ಉದ್ಯೋಗ ಬಾಯಿ ಬಂದ್ಬಿಡ್ತದೆ, ಎಂತ ಮಾಡೋದು ಮಾರಾಯ ನಾವು?
ಓ ಸರಿ, ಹೇಗೋ ಮ್ಯಾನೇಜ್ ಆತಿದು.
ಹಾ ಹಾ,
ಈಗ ಭವಾನಿ ಬರ್ತಾಳೆ.
ಚುಂಚಿ
ಏಯ್, ಅವಳು ಬಂದ್ರೆ ಅವಳು ಮುಟ್ಟಿದ್ರೆ ಮುಟ್ಟಿಸ್ಕೋಕೂಡುದು, ಮಾತನಾಡಿದ್ರೆ ಮಾತನಾಡ್ಕೊಡುದು.
ನಿನ್ನೆರ ಮದುವೆಗೆ ಮುಟ್ಟಂಗಿಲ್ಲ ಅಂದ್ರೆ
ಇವತ್ತೊಂದ್ ದಿವಸ ಏನು ಮಾಡಕ್ ಹೋಗ್ಬೇಡ.
ಹಾ, ನಾಳೆ ಮಾಡೋದ.
ನಾನೇನೇನು ಡೈಲಾಗ್ ಹೇಳಿದ್ದೀನಿ ಅದೆಲ್ಲ ಕರೆಕ್ಟ್.
ಹಾ, ಬರ್ತೆ ಬರ್ತೆ ಎಲ್ಲ ಬರ್ತೆ.
ನಾನು ಅಲ್ಲೇ ಸೈಡಿಗೆ ನಿಂತಿರ್ತೀನಿ.
ಹಾ, ನಿಲ್ಲಿ ನಿಲ್ಲಿ.
ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದೆಯೋ ಅಲ್ಲಿಂದಲೇ ಡಮ್ ಅನ್ನಿಸ್ಬಿಡ್ತೀನಿ.
ಇಲ್ಲ ಮಾರಾಯ, ನೀವು ನನ್ನ ಕೊಲೆ ಮಾಡೋದಕ್ಕೆ ದತ್ತಕ್ಕೆ ತೆಗೆದುಕೊಂಡದ್ದು ಗೊತ್ತಾಯ್ತು.
ಹಾ ಹೌದೌದೌದು.
ಇಲ್ಲ, ಮೊದಲು ಇನ್ನೊಂದು ನಾಲ್ಕು ಬಾಳೆಹಣ್ಣು ಕೊಟ್ಟಿದ್ರೆ ಚೆನ್ನಾಗಿತ್ತು.
ಈಗ ನನಗೆ ಇಷ್ಟೋ ತನಕ ಮಾತಾಡಿ ನನಗೆ ಸಾಕಾಗ್ಬಿಟ್ಟೈತಿ.
ಬಹಳ ಗೊತ್ತೈತಲ್ಲ, ಮಾತು ಹುಸಿ ಹೋಗ್ತಾ ಇಲ್ಲ,
ಏನು ಹುಸಿ ಹೋಗೋದಿಲ್ಲ ಅದು.
ಆ ಗಾಂಭೀರ್ಯ ಬರ್ತಾ ಇಲ್ಲ.
ನಿನಗೆ ಹಸಿವೆ ಇದ್ರೇನೆ ಕರೆಕ್ಟು.
ಯಾ ಹಸಿವೆ ಇದ್ರೆ ಕರೆಕ್ಟ್ ಅಲ್ಲ, ನೀವು ತಿನ್ನಿ ಬೇಕಾದ್ರೆ ಅಷ್ಟು.
ಹ್ಮ್, ಭವಾನಿ ಬಂದ್ಲ, ಹೇಳಿದ್ದೆಲ್ಲ ನೆನಪಿದೆ, ಹುಷಾರಿ.
ಹಾ ಹಾ ಹಾ,
ಸೈಡಲ್ಲೇ ನಿಂತಿರ್ತೀನಿ, ಡಮ್ ಅನ್ನಿಸ್ಬಿಡ್ತೀನಿ.
ಹೋಗ್ಲಿ ಬಿಡ. ಪಾ ಉಡುಪಿ ಶ್ರೀಕೃಷ್ಣ, ಈ ಪಾತ್ರ ಮುಗಿಯೋದ್ರಾಗ ನಾ ಬದುಕ್ತೇನೆ ಇಲ್ಲ ನನಗ ಭರವಸೆ ಇಲ್ಲ. ಏನು ನನ್ನ ಟೆಂಪರವರಿ ತಂದೆ, ಏನು ನನ್ನ ಮಾವ, ಏನು ನನ್ನ ಹೆಂಡತಿ, ಒಂದ್ ನಮನಿ ಬೋಳಮ್ಮನ ಸಂಸಾರ ಆದಂಗ ಆತು ನಂದು.
ಏ ಕಲ್ಯ ಮಲ್ಯ ಬಸ್ಯ ಎಲ್ಲದಿರ್ಲಿ ತಿಂದ್ರೆ ಅಂದ್ರೆ ತಾಸು ಗಟ್ಟಲೆ ತಿಂತೀರಿ ಮಕ್ಕಳ, ಕೆಲ್ಸಕ್ಕೆ ಯಾರು ಬರಂಗಿಲ್ಲ ನಿಮ್ಮವ್ರ.
ಬಿತ್ತು ಮ್ಯಾಲಿಂದ ತೊಳಗ್ ಡೈರೆಕ್ಟ್ ಆಗಿ ಬಿತ್ತು. ಎಬ್ಸಾಕ್ ಯಾರ ಅದಾರೋ ಏನು? ಬರ್ಲಿ ಬರ್ಲಿ ಬರ್ಲಿ.
ಏನು ಅಂದ್ರೆ ನೀವು ಇಲ್ಲಿದ್ದೀರೇನು? ನೀವು ಮೂರನೇ ಅಂತಸ್ತಿನಲ್ಲಿ ಇರ್ಬೇಕು ಅಂತ ನಾನು ಮೂರನೇ ಅಂತಸ್ತಿಗೆ ಹೋಗಿದ್ದೆ.
ಏನೋ ಮೂರನೇ ಅಂತಸ್ತಿಗೆ ಹೋಗಿದ್ರಿ ಏನು?
ಹೌದು ರೀ.
ಅಲ್ಲ ಭೋಗಾನಿ, ಭವಾನಿ, ಸುಮ್ಮನೆ ದುಡಿಯೋ ಜನರಿಗೆ ಯಾಕೆ ತೊಂದರೆ ಕೊಡ್ತೀಯ ಅಂತ?
ಆ ನಾನೇನ್ ತೊಂದ್ರೆ ಕೊಡ್ತೀನಿ?
ಮತ್ತೆ ಕಾಲಿಲ್ಲದ ನಿನ್ನನ್ನು ಮೂರನೇ ಅಂತಸ್ತಿಗೆ ಹೊತ್ತುಕೊಂಡು ಹೋಗಿ ಮತ್ತೆ ಕೆಳಗಿಳಿಸುವುದು ಅಂದ್ರೆ ಪಾಪ ತೊಂದರೆ ಆಗ್ಲಿಕ್ಕಿಲ್ವೇ?
ಅಯ್ಯೋ, ಅವ್ರೇಗ್ ನಾನು ಹೊತ್ಕೊಂಡು ಹೋಗ್ಬೇಕು? ಯಾಕೆ ನನ್ನ ಕೈಗಳಿಲ್ವೇನು, ಕಾಲುಗಳಿಲ್ವೇನು?
ಅದ ಅದ ಇಲ್ಲವೇ ಅನ್ಬೇಡ, ಇಲ್ಲವೇ ಅಂದ್ರೆ ಎರಡಾಗ್ತದೆ. ಇದೇ ಜೊತೆಗೆ ಒಂದು ಕೈ ಒಂದು ಕಾಲು ಬರೋಬ್ಬರಿ ಐತಿ.
ಎಲ್ಲ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ಅಷ್ಟೇ.
ಎಲ್ಲಿ ಸ್ವಲ್ಪ ಶಾಂಪಲ್ ನೋಡುವ ತಿರುಗಾಡಿ.
ನಾನೇ ತಿರ್ಗಾಡ್ಲಿ, ನೀವೇ ನನ್ನ ಹತ್ರ ಬನ್ನಿ, ನಿಮಗೊಂದು ಮಾತು ಹೇಳ್ಬೇಕು.
ಕಬರ್ಥ, ಹೆಂಡತಿ ನೂರು ಮಾತು ಹೇಳಿದರೂ ಕೇಳುವುದು ನಮ್ಮ ವಂಶದಲ್ಲಿಯೇ ಗೊತ್ತಿಲ್ಲ. ಅದು ಅಲ್ಲದೆ ನಮ್ಮ ವಂಶದಲ್ಲಿ ಹೆಣ್ಣಿಗೂ ಗಂಡಿಗೂ ಅದ ಇಲ್ಲ.
ಆ ಏನೋ
ಏನ ಅಂದಿದ್ದ ಅದ ಅದೇ ಇಲ್ಲ,
ಸಂಪರ್ಕ ಸಂಪರ್ಕ
ಅದೇ ಇಲ್ಲ
ಸಂಪರ್ಕ ಸಂಪರ್ಕವೇ ಇಲ್ಲ.
ಅಂದ್ರೆ ನಿಮ್ಮೊಂದಿಗೆ ಮಾತನಾಡಲು ಕಟ್ಟಡಗಳಿವೇನು?
ಅಷ್ಟೇ ಅಲ್ಲ, ಕುಳಿತವಳು ಎದ್ದು ನಿಲ್ಲಬೇಕಾದರೂ ಎದ್ದವಳು ಕುಳಿತುಕೊಳ್ಳಬೇಕಾದರೂ ಪತಿಯೊಂದಿಗೆ ಪತಿಯ ಪರವಾನಿಗೆ ಅವಶ್ಯವಾಗಿ ಬೇಕೇ ಬೇಕು.
ನಮ್ಮಲ್ಲಿ ಯಾರು ಹಾಗಿಲ್ಲ.
ನಮ್ಮಲ್ಲಿ ಎಲ್ಲರೂ ಹಾಗೆ ಇದ್ದಾರೆ.
ಹೋಗ್ಲಿ ಬಿಡಿ, ಯಾಕೆ ಕೋಪ ಮಾಡ್ಕೊಂತೀರಾ?
ಹ್ಮ್
ನೋಡಿ, ನನ್ನನ್ನು ಮದುವೆ ಆಗ್ಬೇಕಂತ ಎಂತೆಂತ ವರ ಬಂದಿದ್ರು ಗೊತ್ತೇ? ನಾನು ಯಾರನ್ನೂ ಒಪ್ಕೊಳ್ಳಿಲ್ಲಪ್ಪ.
ಯಾಕೆ ವರನಾಗಿ ಬಂದವರಲ್ಲಿ ಅದೇ ಇರಲಿಲ್ಲವೋ?
ಆ?
ಯೋಗ್ಯತೆ ಯೋಗ್ಯತೆ
ಯೋಗ್ಯತೆ ಯೋಗ್ಯತೆಯೇ ಇರಲಿಲ್ಲವೋ? ಅಥವಾ ನೀವು ಒಡ್ಡಿದ ಪರೀಕ್ಷೆಯಲ್ಲಿ ಎಲ್ಲರೂ ಫೇಲ್ ಆಗೇ ಹೋದರು? ಎಲ್ಲಿ ನನ್ನನ್ನೇಕೆ ವರಿಸಿ ಹೋಗಿದ್ರಿ
ಆ?
ವರಿಸಿದೆ ವರಿಸಿದೆ.
ವರಿಸಿದಿರಿ?
ಅದು ಯಾಕೋ ಏನೋ ನಿಮ್ಮನ್ನ ನೋಡಿದ ಕೂಡಲೇ ನಿಮ್ಮನ್ನೇ ಮದುವೆ ಆಗ್ಬೇಕಂತ ಅನಿಸ್ತು. ನಿಮ್ಮಂತ ರೂಪವಂತ, ನಿಮ್ಮಂತ ಗುಣವಂತ, ನಿಮ್ಮಂತ ಶ್ರೀಮಂತ ಎಲ್ಲಾದ್ರೂ ಸಿಗೋದಕ್ಕೆ ಸಾಧ್ಯವೇ?
ಇದ್ರ ಸಿಗಬೇಕಲ್ಲ. ಇನ್ನೊಂದು ನಾಲ್ಕು ದಿವಸ ತಡಿ ನಮ್ಮ ಶ್ರೀಮತಿಗೆ ಗೊತ್ತಾಗತ್ತೆ.
ಏ ಏನೋ ಅಂದ್ರಲ್ಲ?
ಏನಿಲ್ಲ, ನಮ್ಮಲ್ಲಿ ಹೋದ ಮೇಲೆ ನಮ್ಮ ಯೋಗ್ಯತೆ ನಿಮಗೆ ಗೊತ್ತಾಗುವುದು ಅಂದೆ.
ಹೌದಾ, ಸರಿ.
ಅಂದ ಹಾಗೆ ಭವಾನಿ, ಅಂದಾಜು ನಿಮ್ಮ ಮನೆತನದ ಶ್ರೀಮಂತಿಕೆ ಎಷ್ಟು?
ಹಾ, ನಮ್ಮ ಮನೆತನ ಶ್ರೀಮಂತಿಕೆ ಹೇಳ್ಬೇಕಂದ್ರೆ ಇಂಥದ್ದೊಂದು ಮೂವತ್ ನಲ್ವತ್ತು ಮನೆಗಳಿವೆ.
ಹ್ಮ್ ಇಂಥದ್ದು ಇಂಥದ್ದು ಇಷ್ಟು ಬರೀ ನಮ್ಮ ಬಚ್ಚಲ ಮನೆಗಳಿವೆ, ಬಚ್ಚಲ ಮನೆಗಳು.
ಹ್ಮ್, ಹೌದು. ಇದು ಇಂಥ ದೊಡ್ಡ ಮನೆ ಬಚ್ಚರ ಮನೆನಾ?
ಆ ನಾವು ಕುಂತಲ್ಲಿ ಕುಂತ ನಿಂತಲ್ಲೇ ನಿಂತು ಸ್ನಾನ ಮಾಡತಕ್ಕವರಲ್ಲ.
ಯಾಕೆ? ಮತ್ತೆ?
ಕುದುರೆ ಮೇಲೆ ಹೊಂಟು ಬಿಟ್ಟಿರ್ತೇವೆ. ಸಖಿಯರು ಪೈಪ್ ತಗೊಂಡು ಬೆನ್ನತ್ತಿ ಬಿಟ್ಟಿರ್ತಾರೆ. ನೀರು ಬಿದ್ದಲ್ಲಿ ಬಿತ್ತು, ಬೀಳಿಲ್ಲ ಅಂದ್ರೆ ಎಲ್ಲ ಒಟ್ಟು ಜಳಕ ನಾವು.
ಹೋಗ್ಲಿ ಬಿಡಿ. ಇನ್ನು ಐದ್ನೂರು ಎಕರೆ ತೆಂಗಿನ ತೋಟ ಇದೆ.
ಐದು ನೂರು ಎಕರೆ ತೆಂಗಿನ ತೋಟ.
ಹೌದು.
ನಿಮ್ಮ ತೋಟಗಳಿಗೆ ನೀರನ್ನು ಯಾರು ಹಾಸುತ್ತಾರೆ?
ನಮ್ಮ ಆಳುಗಳು ಹಾಕ್ತಾರೆ.
ಆಳುಗಳೇ?
ಹೌದು.
ನಮ್ಮಲ್ಲಿ ಹಾಗಿಲ್ಲ.
ಮತ್ತೆ?
ನಮ್ಮ ನಮ್ಮ ತೋಟಕ್ಕೆ ನಾವೇ ನೀರು ಹಾಸಿಲ್ಲ.
ಅಂದ್ರೆ ನಿಮ್ಮಲ್ಲಿ ಆಳುಗಳಿಲ್ವಾ?
ಇದ್ದಾವೆ, ಆದರೂ ನಾವು ಹೇಳುವುದಿಲ್ಲ. ನಮ್ಮ ತೋಟದಲ್ಲಿ ನಾವೇ ನೀರನ್ನು ಬಿಡುತ್ತೇವೆ.
ಹೌದು.
ಇಲ್ಲಿ ಬಾಳೆ ಇದು ತೆಂಗಿನ ಗಿಡ ಅಂದಿಯಲ್ಲ, ಆ ಗಿಡದಲ್ಲಿ ಕಾಯೆಷ್ಟು ಬಿಡುತ್ತವೆ?
ಹಾ, ಒಂದು ಇನ್ನೂರು ಮುನ್ನೂರು ಕಾಯಿ ಬಿಡ್ಬೋದು.
ಎಷ್ಟು?
ಇನ್ನೂರು ಮುನ್ನೂರು.
ಹೈಬ್ರಿಡ್.
ಹೈಬ್ರಿಡಾ?
ನಮ್ಮಲ್ಲಿ ಹಾಗಿಲ್ಲ, ಜವಾರಿ.
ಮತ್ತೆ ಹೇಗೆ?
ಒಂದು ಗಿಡಕ್ಕೆ ಎರಡೇ ಕಾಯಿ.
ಎರಡೇ ಕಾಯಿನಾ?
ನೀವು ಕಾಯನ್ನು ಕೊಚ್ಚಿ ಕೊಚ್ಚಿ ಕುಡಿಯುತ್ತೀರೋ?
ಹೌದು.
ನಾವು ಹಾಗಲ್ಲ, ಕೊಚ್ಚಿ ಕೊಚ್ಚಿ ಅಲ್ಲಿಗೆ ಬಾಯಿ ಹಾಕಿಬಿಡ್ತೀವಿ.
ಮತ್ತೆ ಹೋಗ್ಲಿ ಬಿಡಿ. ಮತ್ತೆ ಬಾಳೆ ತೋಟ ಐದ್ನೂರು ಎಕರೆ ಇದೆ.
ಬಾಳೆ ತೋಟ ಗೊನೆಯಲ್ಲಿ ಹಣ್ಣುಗಳೆಷ್ಟು ಬಿಡುತ್ತವೆ?
ಹೌದು. ಅಯ್ಯೋ, ಅದನ್ನೇನು ಎಣಿಸೋದಕ್ಕೆ ಬರುತ್ತಾ? ಸಾಕಷ್ಟು ಬಿಡುತ್ತಾರೆ.
ಸಾಕಷ್ಟು.
ಆ
ಹೈಬ್ರಿಡ್ ತಳಿ. ನಮ್ಮಲ್ಲಿ ಹಾಗಿಲ್ಲ, ಒಂದು ಗೊನೆಗೆ ನಮ್ದು ಅವ್ರದ್ದು ಒಂದ ತಳಿ.
ಹ್ಮ್ ಇನ್ನು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನನಗ್ ಗೊತ್ತಿಲ್ಲ, ಅದೆಲ್ಲ ನಮ್ ತಂದೆಯವರಿಗೆ ಗೊತ್ತು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಊರ್ ಜನ ಹೇಳ್ತಾರೆ ನಾವೇ ದೊಡ್ಡ ಶ್ರೀಮಂತರು ಅಂತ.
ಜನ ಹೇಳ್ತಾರೆ, ನಿಮಗೇನು ಗೊತ್ತಿಲ್ಲ.
ಇಲ್ಲ.
ಜನರೆದುರು ಭಾರಿ ಶ್ರೀಮಂತರು ಅಂತ ಹೇಳಿಕೊಳ್ಳೋ ನಿಮ್ಮ ಅಪ್ಪನಿಗಂತೂ ನನಗೆಲ್ಲ ಗೊತ್ತು.
ಆ
ನಿಮ್ಮಪ್ಪಂದು ನಿಂದು ಬಂಡವಾಳ ಬಯಲಿಗೆ ಬಿತ್ತು. ನಡಿಯ ಹೊರಗೆ.
ಅಯ್ಯೋ, ಕೋಪ ಬಂದಿದ್ದೆ ನನ್ನ ರಸ.
ನಿನ್ನ ರಸ ಹೊಗೆ ಹೊಗೆ.
ಆ ಬರ್ರಿ ಬರ್ರಿ ರೀ
ಹಾ ಹೊಗೆ ಹೊಗೆ ಹೊಗೆ.
ನಮಗೆ ಬರಬೇಕಾದ ಬಾಬತ್ತು ಬಂದಿಲ್ಲ, ನಮ್ಮ ಕರಾರ್ ಕಂಡೀಷನ್ಗಳು ಇನ್ನೂ ಮುಗುದಿಲ್ಲ. ಅಲ್ಲಿವರೆಗೂ ನಾನು ನಿನ್ನನ್ನು ಹೆಂಡತಿ ಅನ್ನಲು ಸಿದ್ಧನಿಲ್ಲ.
ಖಬರ್ದಾರ್, ತಾಳಿ ಕಟ್ಟಿದ್ದೀರಾ ಜೋಕೆ?
ತಾಳಿ ಕಟ್ಟಿದ್ರೆ ಏನಾಯ್ತು? ಕಟ್ಟಿದ ತಾಳಿ ಹರ್ಕೊಂಡು ಹೋಗ್ಬಿಡು ಮಗ.
ಎಲ್ಲಿ ಹರ್ಕರ್ ನೋಡೋಣ.
ಎಷ್ಟೇ ನಿನ್ನ ಮಾತು, ಪತಿ ಎದುರು ನಿಂತು ಮಾತನಾಡುವೇನೆ?
ಹರ್ಕರಿ ಹರ್ಕರಿ
ಏ ಹೋಗಿ ಒಳಗೆ, ಏ ಚೊಂಚಿ ಹೋಗಿ ಒಳಗೆ, ಬಾಯಿ ಬಡಕಿ, ಮೂರು ಗಾಡಿ ರಿಕ್ಷಾ ನೀನು.
ಸೊಂಚಿನ ಬಾಯ್ ಬಡಕಿನ
ಏ ಈಗ ನೀನು ಒಳಗೆ ಹೋಗ್ಲಿಲ್ಲ, ಇದೊಂದು ಕೈ ಅದೊಂದು ಕಾಲು ತಿರುಗಿ ಇಲ್ಲೇ ಬ್ರೇಕ್ ಡೌನ್ ಗಾಡಿ ಮಾಡಿ ಹೋಗ್ತಾ ಬರ್ತೇನೆ.
ಎಲ್ಲಿ ತಿರುಗ್ರಿ ನೋಡೋಣ ನೋಡೋಣ.
ತಿರುವುರಿ ನೋಡೋಣ. ಗಂಡನಿಗೆ ಮಾತನಾಡುವಷ್ಟು ಕೊಬ್ಬೆ.
ಅಳಿಯಂದ್ರೆ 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 ಏನು ಮಾಡ್ತಾ ಇದ್ದೀರಾ? ಯಾಕೆ ನನ್ನ ಮಗಳನ್ನ ಹಿಂಸಿಸ್ತಾ ಇದ್ದೀರಾ?
ಹಾ ಶಾಂತಿ.
ಅಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಕರ್ಮಸೆ.
ಕರ್ಮ ಧರ್ಮ ಯಾವುದು ನನಗೆ ಗೊತ್ತಿಲ್ಲ. ನಾನು ಕಟ್ಟಿದ್ದಾಳೆ ನೀವಾಗೆ ಕೊಡ್ತೀರೋ ಅಥವಾ ನಮ್ಮ ಬಂಧು ಬಾಂಧವರನ್ನೆಲ್ಲ ಕರ್ಕೊಂಡ್ಬಂದು ನಾನು ಹರ್ಕೊಂಡು ಹೋಗ್ಬಿಟ್ಟೆ.
ಅಯ್ಯಯ್ಯೋ ಅಯ್ಯಯ್ಯೋ, ಹಾಗೆ ಮಾಡ್ಬೇಡಿ ಹಾಗೆ ಮಾಡ್ಬೇಡಿ, ನಿಮ್ ಕಾಲಿಗೆ ಬೀಳ್ತೀನಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ.
ಈ ಗಂಡ ಅನ್ನೋ ಗೂಳಿನ ಬಂದು ಹೊರಗೆ ಹಾಕಪ್ಪ.
ಏ ಅಪ್ಪ ಚಪ್ಪ, ಈ ಹೆಂಡತಿಯನ್ನು ಮೂರು ಗಾಡಿ ರಿಕ್ಷಾನ ಮೊದಲು ಒದ್ದು ಹೊರಗ.
ಆ ಪ್ರಭು, ಅಯ್ಯೋ ಹಾಗೆಲ್ಲ ಮಾತಾಡ್ಬೇಡಿ.
ಈಗಿನ ಒದ್ದು ಹೊರಗೆ ಹಾಕ್ಯ, ನಾನು ನಿನ್ನ ಒದ್ದು ಹೊರಗ.
ಅಯ್ಯೋ ಅಯ್ಯೋ ಬೇಡ, ಅಯ್ಯೋ ಹೇಳ್ರಿ ಹೇಳ್ರಿ ಹೇಳ್ರಿ.
ಅಳಿಯಂದ್ರೆ ಯಾಕ್ರಿ ಯಾಕೆ ನಮ್ಮನ್ನು ಇಷ್ಟೊಂದು ಗೋಳಾಡಿಸ್ತಾ ಇದ್ದೀರಾ? ನಿಮಗೆ ಕೊಡಬೇಕಾದ್ರೆ ನಿಮಗೆ ಎಲ್ಲವನ್ನು ಕೊಟ್ಟಿದ್ದೇವೆ.
ಏನು
ಕೊನೆಯದಾಗಿ ನಾನು ಅದು ಯಾವ ಕಾರ್ಯ ಮಾಡಬೇಕು ನಿಮಗಾಗಿ?
ಕೊನೆಯ ಕಾರ್ಯ ಒಪ್ಪಿಸುತ್ತೇನೆ, ಸ್ವಲ್ಪ ತಾಳಿ.
ಹೌದು
ಬಡ್ಕೊಂಡೆ ನಾನು ನಿಮ್ಗೆ, ಬ್ಯಾಡ್ರಿ, ಇಂಥ ದೊಡ್ಡ ಸಂಸ್ಥಾನದವ್ರು ಬೇಡ, ಬಡವನಾದ್ರೂ ಚಿಂತಿಲ್ಲ, ಒಳ್ಳೆ ಗುಣದವನು ಇರ್ತಾನೆ ಅಂತ ನನ್ನ ಮಾತು ಕೇಳಿದ್ರ ದೊಡ್ಡ ಸಂಸ್ಥಾನ ಬೇಕು, ದೊಡ್ಡ ಸಂಸ್ಥಾನ ಬೇಕು ಅಂತ ಅನುಭವಿಸ್ರಿ.
ನಿಜ ಪಾತಪ್ಪನವರೇ, ದೊಡ್ಡ ಸಂಸ್ಥಾನಿಕರ ಜೊತೆ ಸಂಬಂಧ ಬೆಳೆಸಬೇಕು ಅನ್ನೋ ನನ್ನ ಹುಚ್ಚು ಅಭಿಮಾನದಲ್ಲಿ ನನ್ನ ಮಗಳ ಜೀವನವನ್ನೇ ಹಾಳು ಮಾಡಿಬಿಟ್ಟೆ.
ಆ ಏನ್ ಹೇಳ್ತಾರೋ ಏನ್ ಬಿಡ್ತಾರೋ, ಮೊದಲಿಗೆ ದೊಡ್ಡ ಸಂಸ್ಥಾನದವರು ಇನ್ನೂ ಏನೇನು ಹೇಳ್ತಾರೋ.
ನನಗೂ ನನಗೆ ತಕ್ಕ ಶಾಸ್ತಿ ಆಯ್ತು.
ಕೈ ಮುಂದೆ ಮಾಡಿ.
ಕೈ
ಹ್ಮ್
ಏನಿದು?
ಭಿಕ್ಷಾ ಪರಟೆ.
ನನಗೆ ಭಿಕ್ಷಾ ಹೊರಟೆ. ಈ ಠಾಕೂರ್ ಅಂದ್ರೆ ಊರ್ಗೂರೇ ಗಡಗಡ ಗಡಗಡ ನಡಗುತ್ತೆ. ಊರಿನ ಜನ ನನ್ನ ಹೆಸರು ಕೇಳಿದ್ರೆ ತರ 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 ನಡುತ್ತಾರೆ. ಅಂತದ್ರಲ್ಲಿ ನಾನು ಭಿಕ್ಷೆ ಬೇಡಬೇಕೆ? ಛೇ!
ಏಯ್, ಜೊತೆಗೆ ನಿಮ್ಮ ಅಪ್ಪ ಅಜ್ಜ ಇದ್ರೆ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು.
ಹೌದು,
Don't sound.
ನನ್ನ ಮಗಳಿಗಾಗಿ ನಾನು ಎಲ್ಲವನ್ನು ಮಾಡ್ತೇನೆ. ದಯವಿಟ್ಟು ನನ್ನ ಮಗಳನ್ನ ಮಾತ್ರ ಹಿಂಸಿಸಬೇಡಿ ಕರ್ಮಸಿ.
ಓ ಹಾಗೆ
ಏಯ್,
ನನ್ನ ಮಗಳನ್ನು
ಹೇಳ್ರಿ.
ನಮಗೀಗ
ಏನಿದು ಗಲಾಟೆ? ಯಾಕೆ
ಅಯ್ಯಯ್ಯೋ
ವಿಶ್ರಾಂತಿ ಬೇಕು.
ಈ ರೀತಿ ಗಲಾಟೆ?
ಏನಮ್ಮ ಇದು? ಅಲ್ಲ, ಎರಡು ದಿವಸದಲ್ಲಿ ಬರ್ತೀನಿ ಅಂತ ಹೇಳೋದವ್ರು ಒಂದ್ ವಾರ ಆಗ್ಬಿಡ್ತಲ್ಲ.
ನನ್ ಗೆಳತಿ ಬಿಡ್ಲಿಲ್ಲ, ಅದಕ್ಕೋಸ್ಕರ ಎರಡು ದಿವಸ ತಡ ಆಯ್ತು.
ನೋಡಮ್ಮ, ಏನ್ ಮಾಡಕ್ ಬರುತ್ತೆ, ಹಣೆ ಹಾಕಿ ಕೂಡು ಬಂದ್ರೆ ಹಣದವ್ರು ಬೇಕಾಗೋದಿಲ್ಲ ಅಂತೆ. ನೀವು ಬರೋಷ್ಟರಲ್ಲೇ ನಿಮ್ಮ ತಂಗಿ ಮದುವೆ ಆಗೋಗ್ಬಿಡ್ತು.
ಏನು, ನಾ ಇಲ್ದಾಗ ನನ್ ತಂಗಿ ಮದುವೆ ಆಯ್ತಾ? ಹೌದೇನೇ ಭವಾನಿ?
ಮದುವೆ ಆಯ್ತೇನೆ?
ಹೌದಕ್ಕ, ಆಯ್ತು.
ಅವಳ ಯಾಕೆ ಸುಳ್ಳು ಹೇಳ್ತಾರೆ? ಬೇಕಾದ್ರೆ ನಿಮ್ ತಂದೆ ಕೇಳಿ ನೋಡಿ.
ಹಾಗಾದ್ರೆ ಹಳೆಯ ದೇವರು ಯಾವ ಊರು ಏನು?
ಆಹಾಹಾಹಾ. ಏನು ಗೊತ್ತಿಲ್ದೋರ್ತಾರೆ, ಎಷ್ಟ್ ಚಂದ ನಾಟಕ ಮಾಡ್ತಿ. ಅಲ್ಲೇ ಅಕ್ಕ, ನೀನೇ ಇವರನ್ನ ಮದುವೆ ಆಗ್ಬೇಕಂತ ಮಾಡಿದ್ಯೆ?
ನಾನು ಇಂಥವನು?
ಅಪ್ಪತ್ತಪ್ಪ, ಅಂಥವನು ಇಂಥವನು ಏನಿದು?
ಆ ಪ್ರಭು ಪ್ರಭು ಪ್ರಭು, ಶಾಂತಿ ಶಾಂತಿ, ನಾನೆಲ್ಲ ಹೇಳ್ತೀನಿ, ಅವ್ರಿಗೆ ಗೊತ್ತಿಲ್ಲ.
ಸಾಧ್ಯವಿಲ್ಲ, ರಥ ಸಿದ್ಧವಾಗಲಿ.
ಅಯ್ಯೋ, ನಮ್ಮ ಕುದುರೆಗಳು ಮಕ್ಕೊಂಡವೆ.
ಮಕ್ಕೊಂಡವು
ಅಪ್ಪ, ಈ ಹಿಂದೆ ನಮ್ಮ ಮನೆಗೆ ಕೂಲಿ ಆಳಾಗಿ ಬಂದಿದ್ನಲ್ಲ, ಅವನು ಇವನಂಗೆ ಇದ್ದ.
ಹಾ
ಹೋಟೆಲ್ನಲ್ಲಿ ಕಪ್ಪು ಬಸಿ ತೊಳಿತಾನಲ್ಲ ಉಡುಪಿ ಮಾಣಿ ಅಂತ ನಿಮ್ಗೆ ಗೊತ್ತಾನೆ, ಅವನು ಇವನಂಗೆ ಇದ್ದಪ್ಪ.
ಓ, ಏನ್ ಮಾತಾಡ್ತೀಯಮ್ಮ? ಅದು ಪ್ರಪಂಚದಲ್ಲಿ ಒಂದೇ ತರ ಏಳು ಜನ ಇರ್ತಾರಂತೆ, ನಿಮ್ಗೆಲ್ಲ ಕನ್ಫ್ಯೂಸ್ ಆಗಿರ್ಬೇಕಷ್ಟೇ. ಏನು?
ನೋಡಮ್ಮ, ತಂಗಿ ಮೇಲಿನ ಮಾತ್ಸರ್ಯದಿಂದ ನನ್ನ ಅಳಿಯನ್ನ ಕೂಲಿ ಮಾಣಿ ಹಮಾಲಿ ಅಂತ ಕರೆಯೋದು ಯಾವ ನ್ಯಾಯ?
ಹಾ
ಅಯ್ಯೋ ಹೋಗ್ಲಿ ಬಿಡಪ್ಪ, ಅವಳು ಏನಂದ್ರೆ ಏನು, ಮದುವೆನ ಮುಗಿದು ಹೋಗಿದೆ.
ಹಾ ಹಾ ಹಾ, ಇದು ಇದು ನಮಗ್ ಬೇಕಾಗಿತ್ತು.
ಹಾ,
ಅಂದ್ರೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ತಾನೆ?
ಬೇಕಾದ್ರೆ ನೀವು ಓ, ನೀವೇ
ನಂಬುದೇ ಇಲ್ಲ.
ಆ ಸ್ವಲ್ಪ ತಡಿ.
ಮಾತಾಡ್ಸ್ ನೋಡಿ, ಮಾತಾಡ್ಸ್.
ದೂರ ನಿಂತು ಮಾತಾಡ್ಸು, ತುಂಬಾ ಸಿಟ್ನೋರು.
ಓ, ದೂರ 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 ಇರ್ರಿ.
ಮಣಿ
ಹಾ
ಮಾಣಿ, ಉಡುಪಿ ಮಾಣಿ.
ಹೆಂಚಿನ ಮಾರ್ರೆ, ಎರಡು ಮಸಾಲೆ ಪಾರ್ಸಲ್.
ಏ ಮಾಣಿ,
ಬೇಡ ಮಾರ್ರೆ, ಬೇಡ.
ಹಾ, ಇದನ್ನ ನೀವೇ.
ಏಯ್, ನಿಜ ಹೇಳು, ನೀನು ನಮ್ಮ ಮನೆಗೆ ಅವತ್ತು ಕೂಲಿ ಕೂಲಿಯಾಗಿ ಬಂದ ನೀನೇ ತಾನೆ?
ಹಾ.
ಹೌದು ಹೌದು ಮಾರ್ರೆ, ಹೌದು ಹೌದು ಹೌದು.
ನೀನು ಮಾಡಿದ್ದಾನೆ ಉಡುಪಿ ಮಾಡಿ ನನಗೆ ಗೊತ್ತು, ನಿನಗೆ ಎಷ್ಟೊಂದು ಧೈರ್ಯ ಇಲ್ಲ.
ಉಡುಪಿ ಮಾಡಿ ಮಾರ್ರೆ.
ಇಂಥ ಕೆಲಸ ನಿನಗೆ ಮಾಡಕ್ ಹೇಳಿದ್ದು ಯಾರು ಮೊದಲು ನೋಡು.
ನನಗೇನು ಗೊತ್ತಿದ್ದಿಲ್ಲ. ಠಾಕೂರ್ನ ಒದ್ದೆ ನೋಡ್ಬೇಕು, ಠಾಕೂರ್ನ ಒದ್ದೆ ನೋಡ್ಬೇಕು, ಠಾಕೂರ್ ಕೈಯಿಂದ ಕಾಲಿ ಚಿಕಿಸ್ಕೊಳ್ಬೇಕು ಅಂತ ಹೇಳಿದವನು ಬೇರೆ ಯಾರು ಅಲ್ಲ, ಚಪಾತಿಯಪ್ಪ, ಅಪ್ಪಾತಿಯಪ್ಪ.
ಅಪ್ಪ ಚಪ್ಪ,
ಚಿದಾನಂದ, ಚಿದಾನಂದ,
ಠಾಕೂರ್, ನಮ್ಮ ಬಾಳನ್ನು ಹಾಳು ಮಾಡಲು ನಿಂತ ನೀನು ನೀನು ಬದುಕಬಾರದು, ಬದುಕಬಾರದು.
ಅಣ್ಣ,
ನೀನು ಇಲ್ಲೇ ಇದೀಯಾ? ನಮ್ಮ ಮನೆತನದ ಮರ್ಯಾದೆಯನ್ನು ಹಾಳು ಮಾಡಲು ನಿಂತಿರುವಾಗ ನೀನು ಬದುಕಬಾರದು, ಬದುಕಬಾರದು.
ಚಿದಾನಂದ್, ಏನ್ ಮಾಡ್ತಾ ಇದ್ದೀರಾ?
ಕಲ್ಯಾಣ್, ಅವತ್ತು ನನ್ನ ತಂಗಿಯ ಸಲುವಾಗಿ ನಿನ್ನ ಕಾರ್ ಹಿಡ್ಕೊಂಡಿದ್ದೆ. ಇವತ್ತು ನಿನ್ನ ಕಣ್ಣೆದುರಿನಲ್ಲಿ ಇವಳನ್ನು ಕೊಲೆ ಮಾಡ್ತೀನಿ. ಯಾಕೆ ಗೊತ್ತಾ? ಇವಳು ಮತ್ತೊಬ್ಬ ವಿಠಲನ ಜೊತೆಗೆ ಇದ್ದಾಳೆ. ಇವಳು
ನನಗೆ ಗೊತ್ತ್ರಿ, ಆ ವಿಚಾರ ಇಲ್ಲೇ ಇದ್ದಾನೆ ನೋಡಿ.
ಇವರು.
ನರ್ಮದಾ ದೇವಿ ಅವರು. ಅಪ್ಪ, ಆವತ್ತು ನೋಡಿದ್ದು ಇವರೇ ತಾನೆ?
ಹೌದಪ್ಪ, ಇವರೇ. ಆದ್ರೆ ಅವತ್ತು ಮೀಸೆ ಇತ್ತು.
ಅವು ಶೆಕಿ ಉದ್ರ್ಯಾವಳ.
ನರ್ಮದಾ ದೇವಿಯವರೇ, ನಮಗೆ ಮಾಡಿದ ಉಪಕಾರವನ್ನ ನಾನು ಯಾವತ್ತೂ ಸ್ಮರಿಸ್ತಾ ಇರ್ತೀನಿ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮ ಮಾಡಿಬಿಡಿ.
ಈಗ ಆ ಉಪಕಾರ ತೀರ್ಸಲು ನಿಂತಿದೆಯಲ್ಲ, ಮಾತಾಡ್ತಿದ್ದಂಗೆ ಮೊದಲು ನಮ್ಮ ತಂದೆನ ಕೊಲೆ ಮಾಡು, ಆಮೇಲೆ ನನ್ನ ಉಪಕಾರ ತೀರಿಸ್ಬಿಡು.
ಯಜಮಾನ್ರೆ, ತುತ್ತು ಹಾಕಿದ ನಿಮಗೆ ಕೊಲೆ ಮಾಡಲು ಬಂದ ನನ್ನನ್ನ ದಯವಿಟ್ಟು ಕ್ಷಮಿಸಿಬಿಡಿ.
ಹೇಳ್ತಿದ್ದ, ಈಗ ಯಾರನ್ನು ಕ್ಷಮಿಸುವ ಅರ್ಹತೆ ನನ್ನಲ್ಲಿಲ್ಲ. ಈಗ ನೀವೆಲ್ಲರೂ ಸೇರಿ ನನ್ನನ್ನ ಕ್ಷಮಿಸಬೇಕು. ನರ್ಮದಾ ಚಿಕ್ಕೋಳಾದರೂ ನಮ್ಮೆಲ್ಲರಿಗೂ ಗುರುವಾಗಿದ್ದಾಳೆ.
ಮತ್ತೊಂದು ಮಾತು ಠಾಕೂರ್ ಅವರೇ, ಆ ನರ್ಮದಾ ದೇವಿಯವರು ಚಿದಾನಂದನ ಪ್ರೀತಿಸ್ತಾ ಇದ್ದಾರೆ. ದೊಡ್ಡ ಮನಸ್ಸು ಮಾಡಿ ಅವರಿಬ್ರಿಗೆ ಮದುವೆ ಮಾಡ್ಬಿಟ್ರೆ ನಿಜಕ್ಕೂ ನೀವೇ ದೇವರಾಗ್ಬಿಡ್ತೀರ.
ಆಗಬಹುದು.
ನಾನು ಬರ್ತೀನಿ ಮಾರಾಯ.
ಆ
ಏ, ಎಲ್ಲಿ ಹೊರಟೆ?
ನಮ್ ನಮ್ದು ಮುಗೀತಲ್ಲ, ಹೋಗ್ತೀನಿ ನಾನು.
ಎಲ್ಲಿಗೆ ಹೋಗ್ತೀಯಾ?
ನಮ್ಮ ಮಾಲೀಕರು ವೆಂಕಟಸುಬ್ಬರಾಯರು ಪತ್ರ ಬರೆದಿದ್ದಾರೆ, ಎರಡು ನೂರು ರೂಪಾಯಿ ಪೇಮೆಂಟ್ ಜಾಸ್ತಿ ಮಾಡ್ತೀನಿ, ಸಟ್ನ ಬಂದ್ಬಿಡು ಅಂತೇಳಿ.
ಏನಂತ? ನೀನ್ ಇನ್ಮೇಲಿಂದ ಎಲ್ಲಿಗೂ ಹೋಗೋ ಹಾಗಿಲ್ಲ.
ಹಾ, ಇಲ್ಲೇ ಇರೋದ?
ಹೌದು ಹೌದು, ಇಲ್ಲೇ ಇರು. ನಾನು ನಿನಗೆ ಸಾಕಷ್ಟು ಹಣ ಕೊಡ್ತೀನಿ, ಯಾವ್ದಾದ್ರು ಒಂದು ದೊಡ್ಡ ಬಿಸಿನೆಸ್ ಮಾಡು.
ಬಿಸಿನೆಸ್ ನಮಗೆ ಅಂತ ಬರೋದು, ಹೋಟ್ಲೇ ಇಡೋದು ನಾನು.
ಹೌದು ಹೋಟ್ಲು ಆಗ್ಬೋದು, ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಇರಬೇಕು.
ದೊಡ್ಡ ಪ್ರಮಾಣ ಇಡೋಣ ಇಡೋಣ, ಕೆಲಸಕ್ಕೆಲ್ಲ ಬಹಳ ಜನ ಬೇಕಾಗ್ತಾರೆ.
ಹೌದು, ಏ ವ್ಯವಸ್ಥೆ ಮಾಡೋಣ.
ನಾವೆಲ್ಲ ಇರ್ತೀವಲ್ಲ.
ತರೋಣ ತರೋಣ. ಹಾ, ನಾನು ನಿನ್ನೆ ಎಲ್ಲ ಮನೆಯವರೇ ಇರ್ತೀವಲ್ಲ, ನಡೀತದೆ ನಡೀತದೆ.
ಹಾ ಹೌದೌದು ಹೌದು. ಯಾರ್ಯಾರಿಗೆ ಯಾವ್ಯಾವ ಕೆಲಸ?
ಏನ್ ಕೆಲಸ ಅನ್ನಕ್ಕೆ ನಮ್ಮ ಮಾವ ಸ್ವಲ್ಪ ದಷ್ಟು ಪುಷ್ ಚೆನ್ನಾಗಿದ್ದಾರೆ, ಇವ್ರನ್ನ ಹಿಟ್ಟು ರೂಪಕ್ಕೆ ಹಚ್ಚಿಬಿಡೋಣ.
ಹಾ
ಆಗಬಹುದು.
ಹಾ, ನಾನಂತೂ ಸಪ್ಲೈ ಮಾಡಿ ರೂಢಿ ಇದೆ, ಸಪ್ಲೈ ಮಾಡ್ತೀನಿ, ನೀವು ಮ್ಯಾನೇಜ್ಮೆಂಟ್ ಮಾಡಿ, ಯಾಕಂದ್ರೆ ಟೆಂಪರವರಿ ತಂದೆ ಅಲ್ವಾ.
ಹೌದೌದು. ಹಾ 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 ಟೆಂಪ್ರವರಿ.
ಹಾ, ಕರೆಕ್ಟ್.
ಹೌದು. ಈಗ ಕ್ಯಾಶ್ ಮೇಲೆ ಯಾರನ್ನ ಕುಂದಿಸೋದು?
ಕ್ಯಾಶ್ ಮೇಲೆ ನಮ್ಮ ಟುಂಕು ಟುಕುಂಬ
ಹಾ
ಹಿಂಗೆ ಕುಂದ್ರಿಸ್ಬಿಡೋದು. ಈಗ ನೋಟಿಗೆ ತಕೊಳ್ಳೋದು, ಚಿಲ್ಲರೆ ಹಿಂಗೆ ಸರ್ಸೋದು, ನೋಟಿಗೆ ತಕೊಳ್ಳೋದು, ಚಿಲ್ಲರೆ ಹಿಂಗೆ ಸರ್ಸೋದು.
ಹಾ
ನೀವೆಲ್ಲ ಕ್ಷಮಿಸ್ತೀರಾ, ಆದ್ರೆ ನಮ್ದು ಒಗ್ಗಾನೆ ಕುಂಟು ಟುಕುಂಬ.
ಏ ತುಂಬಾ
ರೀ, ಈಗ ನೀವೇನಂದ್ರು ನಾ ಅನ್ಸ್ಕೊಂತೀನಿ.
ಹಾ
ನನಗೀಗ ಬುದ್ಧಿ ಬಂದಿದೆ ರೀ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡ್ರಿ.
ಹಾ, ಸ್ವಲ್ಪ ಬಗ್ಗಿರಿ,
ಬಗ್ಗಕ್ಕಾಗಲ್ರಿ.
ನಾವ ಬಗ್ತೇವೆ ನಡ್ರಿ.
ಹೌದು, ಎಲ್ಲ ಸರಿ. ಈಗ ಹೋಟ್ಲಿಗೆ ಹೆಸರು ಏನು ಇಡೋಣ?
Kunti Bhavani tea coffee restaurant.
ಆಹಾ ಹಾ ನಾಳೆ ಓಪನ್ ಮಾಡ್ಬಿಡೋಣ ಅಂತ ಎಲ್ಲರಿಗೂ ಹೇಳ್ಬಿಡು.
ಹಾ ಹಾ, ಹೋಟ್ಲ್ ಯಾವಾಗ ಓಪನ್ ಮಾಡೋಣ? ಹೌದಾ, ಆಯ್ತು ಆಯ್ತು ಆಯ್ತು.
ಹಾ ಇವತ್ತೇ.
ಹಾ, ಈಗ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಹೋಟ್ಲ್ ಓಪನಿಂಗ್ ಇದೆ.
ಹಾ ಹೌದೌದು.
ಎಲ್ಲರೂ ಮತ್ತೆ ಊಟ ಮಾಡ್ಕೊಂಡು ಬರೋರು ನೂರ ಇಪ್ಪತ್ತು ನೂರು ರೂಪಾಯಿ ಆಯಾರ ತಗೊಂಡ್ ಬಂದ್ಬಿಡಿ.
ಹಾ.
ಇದೇ ಸಮಯದಲ್ಲಿ ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಕರಿಬಸವನನ್ನು ನೆನೆಯೋಣ.
ಬನ್ನಿ.